Welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮುಂಜಾನೆ ಬೇಗ ಎದ್ದೇಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಯಾರ್ಯಾರಿಗೆ ನಾವು ಮುಂಜಾನೆ ಬೇಗ ಎದ್ದೇಳಬೇಕು ಅಂದ್ಕೊತೀರಾ ಅಂಥವರು ಈ ವಿಡಿಯೋನ ನೋಡಿ. ಮುಂಜಾನೆ ಬೇಗ ಯಾಕೆ ಎದ್ದೇಳಬೇಕು, ಯಾವ ಟೈಮ್ನಲ್ಲಿ ನಾವು ಮುಂಜಾನೆ ಎದ್ದೇಳಬೇಕು, ಮತ್ತೆ ಯಾವಾಗಲೂ ಆಕ್ಟಿವ್ ಆಗಿ ಯಾಕೆ ಇರಬೇಕು, ಮತ್ತೆ ಮುಂಜಾನೆ ಬೇಗ ಎದ್ದೇಳಬೇಕು ಅನ್ಕೊಂತೀರಾ ಆದರೂ ಎದ್ದೇಳಕ್ಕಾಗ್ತಿರಲ್ಲ ಅಂಥವ್ರೆಲ್ರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಖಂಡಿತ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಮನ್ಸು ಮಾಡಿದ್ರೆ ಖಂಡಿತ ಬೆಳಗ್ಗೆ ಬೇಗ ಎದ್ದೇಳ್ಬೋದು, ಯಾವ ಕೆಲಸ ಬೇಕಿದ್ರೂ ಮಾಡ್ಬೋದು, ಏನು ಬೇಕಿದ್ರೂ ಮಾಡ್ಬೋದು, ನಮ್ಮ ಕೈಲಿರುತ್ತೆ ಅಷ್ಟೇ. ಮುಂಜಾನೆ ಬೆಳಗ್ಗೆಗೆ ಡಿಫ್ರೆನ್ಸ್ ಇದೆ. ಮುಂಜಾನೆ ಅಂದರೆ 4 to 5:30ವರೆಗೂ, ಮತ್ತು ಬೆಳಗ್ಗೆ ಅಂದರೆ ಒಂದು 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಅದನ್ನ ಬೆಳಗ್ಗೆ ಅಂತ ಕರಿತೀವಿ. ಮುಂಜಾನೆ ಬೇಗ ಎದ್ದೇಳೋದು ತುಂಬಾ ಇಂಪಾರ್ಟೆಂಟು. ಬೇಗ ಎದ್ದೇಳೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ. ಮುಂಜಾನೆ ಅಂದರೆ ಒಂದು 4 ಓ ಕ್ಲಾಕಿಂದ 5:30 ಒಳಗಡೆ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ಎದ್ದೇಳೋದ್ರಿಂದ ಮುಂಜಾನೆ ಬೇಗ ನಾವು ಎಷ್ಟೆಲ್ಲ ಬೆನಿಫಿಟ್ಸ್ ಪಡ್ಕೋಬೋದು ಗೊತ್ತಾ? ಫಸ್ಟು ಫ್ರೆಶ್ ಏರ್ ಸಿಗುತ್ತೆ, ಸೆಕೆಂಡು ಎನ್ವಿರಾನ್ಮೆಂಟು ಕೂಲ್ ಆಗಿರುತ್ತೆ, ಥರ್ಡು ನಮ್ಮ ಮೈಂಡ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ಆ್ಯಕ್ಟಿವ್ ಆಗಿರುತ್ತೆ, ಪಾಸಿಟಿವ್ ವೈಬ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಮತ್ತೆ ಕಾಮ್ ಆಗಿರುತ್ತೆ, ಮತ್ತೆ ಪೀಸ್ ಆಗಿರುತ್ತೆ ಮೈಂಡ್ ಕೂಡ. ಮತ್ತೆ ಮುಂಜಾನೆ ಬೇಗ ಎದ್ದೇಳೋದ್ರಿಂದ ಟೈಮ್ ಕೂಡ ಜಾಸ್ತಿ ಸಿಗುತ್ತೆ, ಮತ್ತೆ ಬೇಗ ಕೆಲಸಗಳು ಮುಗಿಯುತ್ತೆ, ಮತ್ತೆ ನಿಮ್ಮ ಹೆಲ್ತ್ ಕೂಡ ತುಂಬಾನೇ ಚೆನ್ನಾಗಾಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಮುಂಜಾನೆ ನೀವು ಬೇಗ ಎದ್ದೇಳೋದ್ರಿಂದ. ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ರೂ ಬೇಗ ಎದ್ದೇಳೋದಕ್ಕೆ ತುಂಬಾನೇ ಕಷ್ಟಪಡ್ತಿರೋರಿಗೆ ಈ ವಿಡಿಯೋ ಖಂಡಿತ ಉಪಯೋಗ ಆಗುತ್ತೆ. ಇವಾಗ ಎಷ್ಟೋ ಜನ ರಾತ್ರಿ ಹೊತ್ತೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಲೇಟಾಗಿ ಮಲ್ಕೊಂಡ್ರೆ ಬೆಳಗ್ಗೆ ಎಷ್ಟೊತ್ತಿಗಾದ್ರೂ ಎದ್ದೇಳ್ಬೋದು ಅನ್ಕೋತೀರಾ, ಬಟ್ ಆ ಥರ ತಪ್ಪನ್ನ ಮಾಡಬೇಡಿ. ಎಷ್ಟೋ ಜನಕ್ಕೆ ಈಗ ಗೊತ್ತಾಗಲ್ಲ, ಮುಂದೆ ಅಂಥವರಿಗೆ ಟೆನ್ಷನ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಸ್ಟ್ರೆಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಮತ್ತೆ ಹೆಲ್ತಲ್ಲಿ ಕಾಂಪ್ಲಿಕೇಶನ್ ಆಗುತ್ತೆ. ಸೊ ಅಂಥ ತಪ್ಪನ್ನ ಮಾಡಬೇಡಿ, ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳಿ. ಏನೇ ಕೆಲಸಗಳಿದ್ರೂ ಮಾರ್ನಿಂಗು ಕೂಡ ಮಾಡ್ಕೊಬಹುದು. ಸೊ ಅದರಿಂದ ನೈಟು ಬೇಗ ಮಲ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾರ್ಯಾರು ಬೇಗ ಎದ್ದೇಳಬೇಕು ಅಂಥವರಿಗೆ ಸ್ವಲ್ಪ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಫಸ್ಟ್ ಟಿಪ್ ಬಂದು ಏನು ಅಂದರೆ, ಅಲಾರಾಮ್ನ ಸೆಟ್ ಮಾಡ್ಕೊಳ್ಳಿ. ಇದರಿಂದ ಖಂಡಿತ ಬೇಗ ಎದ್ದೇಳ್ಬೋದು. ಎಷ್ಟೋ ಜನ ಅಲಾರಾಮ್ನ ಸೆಟ್ ಮಾಡ್ತೀರಾ, ಬಟ್ ಅಲಾರಾಮ್ ಹೊಡ್ಕೊಂಡ್ರು ಎದ್ದೇಳ್ದೆ ಇರೋರು ಕೂಡ ಇರ್ತೀರಾ. ಇಲ್ಲ ಬೆಡ್ ಪಕ್ಕ ಅಲಾರಾಮ್ನ ಸೆಟ್ ಮಾಡಿಕೊಂಡು ಅದು ಅಲಾರಾಮ್ ಹೊಡ್ಕೊಂಡ ತಕ್ಷಣ ಆಫ್ ಮಾಡಿಬಿಟ್ಟು ಮತ್ತೆ ಮಲ್ಕೊಳ್ಳೋ ಅಂಥವ್ರು ಇರ್ತೀರಾ.
ಅಂಥವ್ರು ಏನು ಮಾಡಬೇಕು ಅಂದರೆ, ಅಲಾರಾಮ್ ಹೊಡ್ಕೊಂಡ ತಕ್ಷಣ ಹೋಗಿ ಎದ್ದು ಆಫ್ ಮಾಡಬೇಕು. ಬೆಡ್ಡಿಂದ ಸ್ವಲ್ಪ ದೂರದಲ್ಲಿ ಅಲಾರಾಮ್ ಇಡೋದ್ರಿಂದ ನೀವು ಅಲ್ಲಿಗೆ ಹೋಗಿ ಆಫ್ ಮಾಡೋದ್ರಿಂದ ನಿಮ್ಮ ನಿದ್ದೆ ಆ ಟೈಮಲ್ಲಿ ಹೋಗುತ್ತೆ. ಮತ್ತು ಆ ಅಲಾರಾಮ್ ಹೊಡ್ಕೊಂಡು ಆದ ತಕ್ಷಣ ನೀವು ಆಫ್ ಮಾಡ್ತೀರಲ್ವ, ಆವಾಗಲೇ ಒಂದು ಗ್ಲಾಸ್ ನೀರನ್ನು ಕುಡೀರಿ. ಇದರಿಂದ ಕೂಡ ನಿಮ್ಮ ನಿದ್ದೆ ಹೋಗುತ್ತೆ. ಮತ್ತೆ ಎದ್ದಾದ್ಮೇಲೆ ನೀವು ಬ್ರಷನ್ನು ಮಾಡಬೇಕು. ಖಂಡಿತ ಈ ಬ್ರಷ್ ಮಾಡೋದ್ರಿಂದ ನಿದ್ದೆ ಹೋಗುತ್ತೆ. ಮತ್ತೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಕೂಡ ಮಾಡಬೇಕು. ಇದರಿಂದ ಕೂಡ ನಿಮ್ಮ ನಿದ್ದೆ ಹೋಗುತ್ತೆ. ಈ ಟ್ರಿಕ್ ಕೂಡ ಯೂಸ್ ಮಾಡ್ಬೋದು ನೀವು. ಇನ್ನು ನೆಕ್ಸ್ಟು ನೀವು ಮಲ್ಕೊಳಕ್ ಹೋಗ್ಬೇಕಾದ್ರೆ ಮುಂಚೆ ಒಂದು ಗ್ಲಾಸ್ ನೀರನ್ನ ಕುಡೀರಿ. ಈ ನೀರು ಕುಡಿಯೋದ್ರಿಂದ ನಿಮಗೆ ವಾಶ್ರೂಮ್ಗೆ ಹೋಗ್ಬೇಕು ಅನ್ಸುತ್ತೆ, ಆಗ ಕೂಡ ಎದ್ದೇಳ್ತೀರಾ. ಆಗ ಎದ್ದೇಳ್ದಾಗ ತಿರ್ಗಾ ಮಲ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಬೇಡಿ. ನಿಮ್ಮ ಮೈಂಡನ್ನ ಆ ಟೈಮಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ. ಸೊ ಈ ಟ್ರಿಕ್ ಕೂಡ ಯೂಸ್ ಆಗುತ್ತೆ. ಇನ್ನು ನೆಕ್ಸ್ಟು ನೀವಿವಾಗ ಒಂದು 5 ಓ ಕ್ಲಾಕ್ ಎದ್ದೇಳಬೇಕು ಅಂದ್ಕೊಂಡಿರ್ತೀರ, 4:30ಗೆ ಎಚ್ಚರಿಕೆ ಆಗುತ್ತೆ ಅಂದ್ಕೊಳ್ಳಿ. ಆ 4:30ಗೆ ಎಚ್ಚರಿಕೆ ಆದಾಗ ನೀವು ಏನು ಮಾಡಬೇಕು ಅಂದರೆ ಎದ್ಬಿಡಬೇಕು. ಓ, ಇನ್ನೂ 5 ಓ ಕ್ಲಾಕ್ ಆಗಿಲ್ಲ, ಮಲ್ಕೊಳ್ಳೋಣ ಅಂತ ಮಾತ್ರ ಮಾಡಬೇಡಿ. ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ, ಇನ್ನೂ ಟೈಮ್ ಇದೆ ಅಂತ ಮಲ್ಕೊಂಡ್ರೆ ನಿಮಗೆ ಮತ್ತೆ 6 o'clock 7 o'clock ಆಗಿಬಿಟ್ಟಿರುತ್ತೆ. ಆ ತಪ್ಪನ್ನಂತೂ ಖಂಡಿತ ಮಾಡಬೇಡಿ. ಒಂದು ಅರ್ಧ ಗಂಟೆ ಮುಂಚೆ ಎದ್ದಿದ್ದೀರಾ ಅಂದರೆ ನಿಮ್ಮ ಬ್ರಷ್ ಮಾಡ್ಕೊಳ್ಳೋದು ಅಥವಾ ಎಕ್ಸಸೈಸ್ ಮಾಡೋದು ಅಥವಾ ನೀರು ಕುಡಿಯೋದು ಅಥವಾ ನಿಮ್ಮ ಫೇವ್ರೆಟ್ ವರ್ಕ್ ಏನಿರುತ್ತೆ ಅದನ್ನು ಮಾಡಿ. ಅರ್ಧ ಗಂಟೆ ಮಲ್ಕೋತೀನಿ ಅಂದರೆ ಮತ್ತೆ ನಿದ್ದೆ ಜಾಸ್ತಿ ಬಂದು ಮತ್ತೆ ಕರೆಕ್ಟ್ ಟೈಮ್ಗೆ ಎದ್ದೇಳೋದಕ್ಕೆ ಆಗೋದಿಲ್ಲ. ಸೊ ಆ ಟೈಮ್ಗೆ ಎದ್ಮೇಲೆ ಮತ್ತೆ ಮಲ್ಗೋದನ್ನ ಮಾಡಬೇಡಿ. ನೆಕ್ಸ್ಟ್ ಬಂದು ಸೆಲ್ಫ್ ಟಾಕು, ಸೆಲ್ಫ್ ಮೋಟಿವೇಶನ್ ಅನ್ನೋದನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಗೆ ನೀವು ಮಾತಾಡ್ಕೊಳ್ಳೋದ್ರಿಂದ, ಮೋಟಿವೇಟ್ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಎಕ್ಸಸೈಸು, ಮೆಡಿಟೇಷನ್ನು ಎಲ್ಲ ಮಾಡೋದ್ರಿಂದ ಹೆಲ್ತ್ಗಂತೂ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಮುಂಜಾನೆ ಎದ್ದೇಳೋದು ಕಷ್ಟ ಆಗುತ್ತೆ, I can understand. But ಮುಂಜಾನೆ ಬೇಗ ಎದ್ದೇಳೋದ್ರಿಂದ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಪಾಪ್ಯುಲರ್ ಪರ್ಸ್ನಾಲಿಟಿ ಇರೋರು ಬೇಗ ಮುಂಜಾನೆ ಎದ್ದೇಳ್ತಾರೆ. ಇದರಿಂದ ಅವರಿಗೆ ಫ್ರೆಶ್ ಏರ್ ಸಿಗುತ್ತೆ, ಮತ್ತು ಮೆಡಿಟೇಷನ್ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ ಅಂತ ವ್ಯಕ್ತಿಗಳು. ಮತ್ತು ಬೇಗ ಏಳೋದ್ರಿಂದ ಮೈಂಡ್ ಕೂಡ ಕ್ಲಾರಿಟಿಗೆ ಒಳಪಡುತ್ತೆ, ಮತ್ತು ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಬೆಳಗ್ಗೆ ಬೇಗ ಎದ್ದೇಳಿ. ಮುಂಜಾನೆ ಎದ್ದೇಳೋದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ನೀವು ಮನ್ಸು ಮಾಡಿದ್ರೆ ಖಂಡಿತ ಯಾವುದು ಅಸಾಧ್ಯ ಇಲ್ಲ. ಇದನ್ನು ಒಂದ್ಸಲ ಥಿಂಕ್ ಮಾಡಿ.
ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಡೇ ಪೂರ್ತಿ ನೀವು ಆ್ಯಕ್ಟಿವ್ ಆಗಿರಬೇಕು, ದೇಹವನ್ನು ದಂಡಿಸ್ಬೇಕು. ಇದರಿಂದ ನಿಮಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ ಮತ್ತು ಬೆಳಗ್ಗೆ ಕೂಡ ನೀವು ಬೇಗ ಎದ್ದೇಳ್ಬೋದು. ಈ ಹಗ್ಲೊತ್ತು ನಿದ್ದೆ ಮಾಡೋದ್ರಿಂದ ರಾತ್ರಿ ಬೇಗ ಮಲ್ಕೊಳ್ಳೋದಕ್ಕೂ ಆಗಲ್ಲ, ಬೇಗ ಎದ್ದೇಳೋದಕ್ಕೂ ಆಗಲ್ಲ. ಆದಷ್ಟು ಹಗ್ಲೊತ್ತು ನಿದ್ದೆ ಮಾಡೋದನ್ನ ಅವಾಯ್ಡ್ ಮಾಡಿ. ಇನ್ನು ನೀವು ರಾತ್ರಿ ಟೈಮು ಬೇಗ ಊಟವನ್ನು ಮುಗಿಸ್ಬೇಕು. ಅರ್ಲಿ ಡಿನ್ನರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಇವಾಗ ರಾತ್ರಿ ಒಂದು 8 ಗಂಟೆ ಒಳಗಡೆ ನೀವು ಊಟ ಮುಗಿಸ್ತೀರಾ ಅಂದರೆ ಖಂಡಿತ ಬೇಗ ನಿದ್ದೆ ಮಾಡ್ಬೋದು. ಇದನ್ನು ಕೂಡ ನೀವು ಫಾಲೋ ಮಾಡಲೇಬೇಕು. ಇದರಿಂದ ಕೂಡ ಬೇಗ ಎದ್ದೇಳ್ಬೋದು ಮುಂಜಾನೆ. ನೆಕ್ಸ್ಟ್ ಹೇಳ್ತಿರ್ತಕ್ಕಂಥ ಪಾಯಿಂಟು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಇದನ್ನೆಲ್ಲರೂ ಮಾಡಲೇಬೇಕು. ಇದನ್ನು ಮಾಡೋದ್ರಿಂದ ಖಂಡಿತ ನೀವು ಬೇಗ ಎದ್ದೇಳ್ಬೋದು. ಏನು ಅಂದರೆ, ರಾತ್ರಿ ಟೈಮು ನೀವು ಮಲಗೋದಕ್ಕೆ ಮುಂಚೆ ಒಂದು 30 ಮಿನಿಟ್ಸು ಆ ಟೈಮಲ್ಲಿ ನೀವು ಮೊಬೈಲ್ನ ಸ್ಕ್ರೋಲ್ ಮಾಡೋದನ್ನು ಖಂಡಿತ ಮಾಡಬೇಡಿ ಮತ್ತು TV ಶೋಗಳನ್ನು ನೋಡೋದನ್ನು ಮಾಡಬೇಡಿ. ಯಾಕಂದರೆ ಈ ಟೈಮಲ್ಲಿ ಮಲಗೋ ಟೈಮಲ್ಲಿ ನೀವು ಮಾಡೋದ್ರಿಂದ ಅದು ಮೈಂಡ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಈ ಸ್ಕ್ರೋಲ್ ಮಾಡೋದ್ರಿಂದ ಮೈಂಡು ಡಿಸ್ಟ್ರಾಕ್ಷನ್ಗೆ ಹೋಗುತ್ತೆ. ಸೊ ಇದನ್ನು ಖಂಡಿತ ಮಾಡಬೇಡಿ. ಇದನ್ನ ಬಿಟ್ಟು ಏನು ಮಾಡ್ಬೋದು ಆ ಅರ್ಧ ಗಂಟೆಯಲ್ಲಿ ಮಲ್ಕೊಳ್ಳೋದು ಮುಂಚೆ ಅಂದರೆ, ನಿಮ್ಮದು ಜರ್ನಲ್ ರೈಟಿಂಗ್ ಏನಿದೆ, ನಿಮ್ಮ ದಿನಚರಿ ಅಥವಾ ನಿಮ್ಮ ಐಡಿಯಾಸ್ ಏನಿದೆ ಅದನ್ನು ಬರೆಯೋದನ್ನ ಮಾಡ್ಬೋದು. ಇನ್ನು ಸೆಕೆಂಡು, ಒಂದು 30 ಮಿನಿಟ್ಸ್ ಕುತ್ಕೊಂಡು ಯಾವುದಾದ್ರೂ ನಿಮ್ಗೆ ಇಷ್ಟ ಬಂದಿದ್ದ ಬುಕ್ಕನ್ನು ಓದ್ಬೋದು, ಅಥವಾ ನಿಮಗೆ ಇಷ್ಟ ಆದಂತಹ ಸಾಂಗ್ಗಳನ್ನ, ಮೆಲೋಡಿ ಸಾಂಗ್ಗಳನ್ನ ಕೇಳೋ ಅಂಥದ್ದಿರ್ಬೋದು, ಅಥವಾ ನಿಮ್ಗೆ ಇಷ್ಟ ಆಗೋರ ಜೊತೆ ಮಾತಾಡೋ ಅಂಥದ್ದಾದರೂ ಮಾಡ್ಬೋದು. ಇದನ್ನು ಮಾಡಿ ಆ 30 ಮಿನಿಟ್ಸಲ್ಲಿ ನಿಮ್ಮ ಮೈಂಡು ಪೀಸ್ಫುಲ್ಲಾಗೂ ಇರುತ್ತೆ ಮತ್ತು ಯಾವುದೇ ಡಿಸ್ಟ್ರಾಕ್ಷನ್ ಕೂಡ ಆಗಲ್ಲ, ನಿಮ್ಮ ನಿದ್ದೆನೂ ಹಾಳು ಮಾಡಲ್ಲ. ಇದನ್ನ ಮಾಡಿದ್ರೆ ಖಂಡಿತ ಮುಂಜಾನೆ ಎದ್ದೇಳ್ಬೋದು ನೀವು ಬೇಗ. ಇನ್ನು ನೆಕ್ಸ್ಟು ಬಂದು ಏನಂದರೆ, ರಾತ್ರಿ ಏನು ನೀವು ಊಟ ಮಾಡ್ತೀರಾ ಅದ್ರ ಮೇಲೆ ಗಮನ ಇರಬೇಕು. ಹೊಟ್ಟೆ ತುಂಬ ಎರಾಬಿರಿ ತಿನ್ನೋದನ್ನ ಮಾಡಬೇಡಿ. ಈ ಹೊಟ್ಟೆ ತುಂಬ ಚೆನ್ನಾಗಿ ತಿಂತು ಅಂದರೆ ಮಾರ್ನಿಂಗು ಎದ್ದೇಳೋದಕ್ಕೆ ಆಗೋದಿಲ್ಲ. ಸೊ ರಾತ್ರಿ ಹೊತ್ತು ಏನೇ ಆಗಲಿ ಸ್ವಲ್ಪ ಲೈಟಾಗಿ ಡಿನ್ನರನ್ನು ಮುಗಿಸ್ಕೊಳ್ಳಿ. ಮುಂಜಾನೆ ನೀವು ಖಂಡಿತ ಬೇಗ ಎದ್ದೇಳ್ಬೋದು. 30 ಡೇಸು ನಿಮಗೆ ಕಷ್ಟ ಆಗ್ಬೋದು ಮುಂಜಾನೆ ಬೇಗ ಎದ್ದೇಳೋದು. ಬಟ್ ನೀವು ಈ 30 ಡೇಸು ಎದ್ದೇಳಿದ್ರಿ ಅಂದ್ಕೊಳ್ಳಿ, ಲೈಫ್ ಲಾಂಗ್ ನೀವು ಖಂಡಿತ ಬೇಗ ಎದ್ದೇಳ್ತೀರಾ ಮುಂಜಾನೆ. ಇದರಿಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನೀವು ಜೀವನದಲ್ಲಿ ಖಂಡಿತ ಸಕ್ಸಸ್ಫುಲ್ ವ್ಯಕ್ತಿ ಆಗ್ತೀರಾ. ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಕಷ್ಟ ಆದರೂ ಪರವಾಗಿಲ್ಲ, ಒಂದು 30 ಡೇಸ್ ಮಾಡಿ. ಇದೇ ನಿಮ್ಗೆ ಲೈಫ್ ಲಾಂಗ್ ಒಂದು ಹ್ಯಾಬಿಟ್, ಒಳ್ಳೆ ಹ್ಯಾಬಿಟ್ ಆಗಿ ಕನ್ವರ್ಟ್ ಆಗುತ್ತೆ. ಮನಸ್ಸು ಮಾಡಬೇಕಷ್ಟೇ. ಮನ್ಸು ಮಾಡಿದ್ರೆ ಖಂಡಿತ ಯಾರು ಬೇಕಾದರೂ ಮುಂಜಾನೆ ಬೇಗ ಎದ್ದೇಳ್ಬೋದು. ಇನ್ನು ನಾನು ಓದ್ತಿರೋ ಟೈಮಲ್ಲಿ, ನಾನು ಡಿಗ್ರಿ ಮಾಡಬೇಕಾದ್ರೆ ಮತ್ತು SLC ಮಾಡಬೇಕಾದ್ರೆ ನಾನು ಇಂಥ ಟೈಮ್ಗೆ ಏಳಬೇಕು ಅಂದರೆ ಅಂಥ ಟೈಮ್ಗೆ ಎದ್ದೇಳ್ತಿದ್ದೆ. ಹೇಗೆ ಬೇಗ ಎದ್ದೇಳ್ತಿದ್ದೆ ಅಂದರೆ, ಒಂದು ಅಲಾರಾಮ್ ಸೆಟ್ ಮಾಡ್ಕೋತಿದ್ದೆ. ಆ ಅಲಾರಾಮ್ ಹೊಡ್ಕೊಳ್ಳೋದು ಮುಂಚೆ ಒಂದು 10 ಮಿನಿಟ್ಸೋ 15 ಮಿನಿಟ್ಸೋ ಬೇಗ ಎದ್ದೇಳ್ತಿದ್ದೆ. ಯಾಕಂದರೆ ನಾನು ಫಿಕ್ಸ್ ಮಾಡ್ಕೊತಿದ್ದೆ ಮೈಂಡಲ್ಲಿ, ರಾತ್ರಿ ಮಲ್ಕೋಬೇಕಾದ್ರೇ ನಾನು ಬೇಗ ಎದ್ದೇಳಬೇಕು, ಬೇಗ ಎದ್ದೇಳೋದ್ರಿಂದ ನಾನು ಓದು ಮುಗಿಯುತ್ತೆ, ನಾನು ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತ. ಸೊ ನಾನು ಬೇಗ ಎದ್ದೇಳ್ತಿದ್ದೆ. ಇನ್ನು ಈಗಿನ ಲೈಫು ಇವಾಗ ಏನು ನಡೀತಿದೆ, ಆ ಟೈಮಲ್ಲೂ ಅಷ್ಟೇ, ನಾನು ಬೇಗ ಎದ್ದೇಳಬೇಕು, ನನ್ನ ಕೆಲಸಗಳು ಮುಗಿಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ಮಲ್ಕೊಂಡ್ರೆ ಬೇಗ ಖಂಡಿತ ಎದ್ದೇಳ್ತಾ ಇದ್ದೀನಿ. ಸೊ ರಾತ್ರಿ ಮೈಂಡ್ನ ಫಿಕ್ಸ್ ಮಾಡಿಕೊಂಡು ನಾನು ಎದ್ದೇಳಲೇಬೇಕು, ಈ ಕೆಲಸ ಮಾಡಲೇಬೇಕು ಅಂತ ಅಂದ್ಕೊಂಡು ಮಲ್ಕೊಳ್ಳಿ. ಈ ಟ್ರಿಕ್ಕು ವರ್ಕ್ ಆಗುತ್ತೆ. ಮಾರ್ನಿಂಗು ಮುಂಜಾನೆ ಬೇಗ ಎದ್ದೇಳ್ಬೋದು. ಸೊ ಮನ್ಸು ಮಾಡಿ ಎಲ್ರೂ ಮುಂಜಾನೆ ಬೇಗ ಎದ್ದೇಳಿ. ನಾನು ಹೇಳಿರ್ತಕ್ಕಂಥ ಎಲ್ಲ ಪಾಯಿಂಟ್ಸು ನಿಮಗೆ ಯೂಸ್ ಆಗುತ್ತೆ ಅನ್ಕೊತೀನಿ. ಈ ಎಲ್ಲ ಪಾಯಿಂಟ್ಸಲ್ಲಿ ಒಂದಾದರೂ ನೀವು ಫಿಕ್ಸ್ ಮಾಡ್ಕೊಳ್ಳಿ, ಯೂಸ್ ಮಾಡಿ ಆ ಟ್ರಿಕ್ನ. ಖಂಡಿತ ನೀವು ಮುಂಜಾನೆ ಬೇಗ ಎದ್ದೇಳ್ತೀರಾ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇದೆ ಅಂಥವರಿಗೆ. ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.